ನಾವು ಮೂರ್ ಜನ, ನಮ್ಮ ತಮ್ಮ ಮುಂದೆ ಹಾಡ್ತಾ ಇದ್ದಾನೆ, ನಾನು ಸಂಭಾಷಣೆ ಮಾಡ್ತಾ ಇದ್ದೇನೆ, ನಮ್ಮಪ್ಪ ಡೊಳ್ಳಿನ ಕೈಪಟ್ಟು ಬಾರಿಸ್ತಾನ, ಇನ್ನೊಬ್ಬ ತಮ್ಮ ಆರಿ ಮೇಲಿದ್ದಾನೆ. ಇಷ್ಟೆಲ್ಲ ಸುಂದರವಾಗಿ ನಡೆದ ಹೊತ್ತಿನೊಳಗೆ ನನಗೆ ಒಂದು ಗಂಡ ಮಗ, ಒಂದು ಹೆಣ್ಣು ಅಂಗವಿಕಲ್ ಹುಡುಗಿತ್ತು. ಹುಡುಗ ಐದನೇಂತೆ ಸಾಲಿಗೆ ಹೊಂಟಿದ್ದ. ಏನಾತ ಗೊತ್ತಿಲ್ಲ, ಅಚಾನಕ್ ನಾನು ಮೇವಿಗೆ ಹೋಗಿದ್ದೆ. ಬಂದು ಬರೋದ್ರಾಗ ದವಾಖಾನಿಗೆ ಹೋಗೋದ್ರೊಳಗ ಹುಡುಗ ನಡು ಹಾದ್ಯಾಗ ವಾಂತಿ ಮಾಡ್ಕೊಂಡ. ದವಾಖಾನಿಗೆ ಹೋಗೋದ್ರಾಗ ನನ್ನ ಮಗ ತೀರ್ಕೊಂಡ, ನಾನು ಬಿಟ್ಟು ಹೋದ. ನನ್ನ ಹೆಂಡತಿ ಭಾಳ ದುಃಖ ಮಾಡ್ಲಿಕ್ಕತ್ತಳು, ನಾವು ದುಃಖ ಮಾಡ್ಕೊಂದಿವಿ. ಯಾಕಂದ್ರ ಹರಿಗೆ ಬಂದ ಮಗ ಹೋದ, ಒಂದು ಹುಡುಗಿ ಅಂಗವಿಕಲದಾಳ, ಇನ್ನೇನ್ ಮಾಡುದು ನಮ್ಮ ಬಾಳ್ವೆ ಅಂತ ನನ್ನ ಮನ್ಯಾಗ ನನ್ನ ಹೆಂಡತಿ ಅಂದಳು. ನೋಡು, ನನ್ನ ಮಾವ ಹತ್ತು ಹದಿನೈದು ಇಪ್ಪತ್ತು ವರ್ಷ ಡೊಳ್ಳಿನ ಹಾಡಿಗಾಗಿ ಚಾಕ್ರಿ ಮಾಡಿದ. ನೀವು ಡೊಳ್ಳಿನ ಹಾಡ ಆಡಕತ್ತ ಇಪ್ಪತ್ತೈದು ವರ್ಷ ಸೇವಾ ಮಾಡಕತ್ತರಿ, ಇದ್ದದೊಂದು ಮಗನೂ ಹೋಗಿ ಬಿಡ್ತು, ನಿಮ್ಮ ಸೇವಾ ಏನ್ ಮಾಡೋದು ಅಂತಂದಳು. ಹಂಗ ಅನ್ನೋದು ಅಲ್ಲ, ಭಗವಂತ ಕೂಡ ಇದ್ರೆ ಹೆಂಗಾರೆ ಕೊಡ್ತಾನು, ವಿಚಾರ ಮಾಡ್ಬೇಡತ್ತಾನಿ. ನನ್ನ ಹೆಂಡತಿ ಮನ್ಯಾಗ ತಮ್ಮ, ತಮ್ಮನ ಹೆಂಡತಿ ಹೊಟ್ಟಿಲೆ ಇದ್ರು, ಡಿಲಿವರಿ ಆಗಿತ್ತು. ಮಣಿದೇವ್ರ ಅಮೋಘ ಸಿದ್ಧ ಜಡಿ ತೆಗಲಾಕ ಬಂದೀವಿ. ಎಲ್ಲಿ ಮುಮ್ಮೆಟ್ಟ ಗುಡ್ಡಕ್ಕೆ ಮ್ಯಾಲ ಬಂದು ಜಡಿ ತೆಗಲಾಕ ಬಂದೀವಿ. ಜಡಿ ತೆಗಲಾಕ ಬಂದಾಗ ನನ್ನ ನಮ್ಮ ಮನ್ಯಾಗಿನವ್ರು ಅಂದ್ರೆ ನನ್ನ ಹೆಂಡತಿ, ನನ್ನ ಪತ್ನಿ ಗುಡ್ಡದ ಕಟ್ಟಿ ಹತ್ತಲಿಲ್ಲ, ನೀವ ಹೋಗಿ ಬರ್ರಿ ಅಂತ ಹೇಳಿ ತಳಗ ಕೂತಲು ಕಟ್ಟಿ ಮಗ್ಲು. ನನ್ನ ಜೊತೆ ಅಲ್ಟಾಳ ಕಲ್ಮೇಶ್ ಬಂದಿದ್ದ ಬೀಗರು, ಅಲ್ಟಾಳ ಕಲ್ಮೇಶ್ ನಾವೆಲ್ಲ ಫ್ಯಾಮಿಲಿ ತಗೊಂಡ್ ಬಂದಿವು. ಗುಡ್ಡಕ್ಕೂ ಹೋಗಿ ಮೇಲ್ಗಡೆ ಜಡಿ ತಕ್ಕೊಂಡ್ ತಳಗ ಬಂದ ಸಿದ್ಧಾಶ್ರಮ ನಮ್ಮಪ್ಪ ಮನವಿ ಮದ್ಕೊಂಡು ಮಹಾರಾಜರ ಆಶೀರ್ವಾದ ತೆಗೆದುಕೊಂಡು ಹೋಗೋಣ ತಿಳಿದ ಕಲ್ಮೇಶನ ನಾವು ಎಲ್ಲಾರು ಕೂಡಿ ಬಂದೀವಿ. ಅಪ್ಪಾರ ಮಧುಗೊಂಡ ಮಹಾರಾಜರು ಆ ಕಡೆ ಕುಣ್ತಿದ್ರು, ಅಲ್ಲೇ ಅವಧೂತ ಸಿದ್ದಪ್ಪಾರು ಕೂತಿದ್ರು. ನಮ್ಮ ಮನ್ಯಾಗಿನವ್ರು ದೂರ ಅಳ್ಕೋತ ಕೂತ್ರು. ನಾವು ಬಂದು ಕಾಲ್ ಬಿದ್ದೀವಿ. ಕಾಲ್ ಬಿದ್ದು ಹೊತ್ತಿನೊಳಗೆ ನನಗೂ ದುಃಖದ ಕರೆ ಏನ್ ಮಾಡುದು, ನಾನು ಗುರುನಾಥನ ಸೇವಾದಾಗ ತೊಡಗಿದೆ, ಗುರುವಿನ ದಯ ಒಂದಿರ್ಲಿ, ಬೇಕಾದ ಮಾಡಾಕ್ ಬರ್ತೈತೆ ಅಂತ ತಿಳಿದು ಮಗ ತೀರ್ಕೊಂಡು ಮೂರನೇ ತಿಂಗಳಿಗೆ ಡೊಳ್ಳಿನ ಹಾಡಿಕೆ ಪ್ರಾರಂಭ ಮಾಡಿದ ವ್ಯಕ್ತಿ ನಾನು. ಗುರು ಏನ್ ಮಾಡ್ತಾನೆ ಮಾಡ್ಲಿ ತಿಳಿದು ಬಂದೀವಿ. ಬಂಧುಗಳೇ, ನಮ್ಮ ಪತ್ನಿ ಕಟ್ಟಿ ಮೇಲೆ ಅಳ್ಕೋತ ಕೂತಳು, ನಾವೆಲ್ಲ ಕಾಲು ಬಿದ್ದೀವಿ. ಏನೋ ಗೊತ್ತಿಲ್ಲ ಸರ್, ತ್ರಿಕಾಲ ಜ್ಞಾನಿ ಸರ್, ಮಹಾತ್ಮರದ ಮಹಿಮಾ ಹೇಳಾಕ್ ಬರುದಿಲ್ಲ. ನಾವೆಲ್ಲ ಬಂದು ಕಾಲು ಬಿದ್ದೀವಿ. ನಮ್ಮ ಅಪ್ಪಾರ ಲಕ್ಷ ಅಲ್ಲಿ ಹೋಗಿತ್ತು. ಅಲ್ಲಿ ಆ ತಾಯಿ ಅಳ್ಕೋತ ಕೂತಾಳ, ಆ ತಾಯಿನ ಕರ್ಕೊಂಡು ಬರ್ರಿ ಅಂದ್ರು. ನನ್ನ ಕಣ್ಣಾಗ ನೀರು ಬಿದ್ದು ನಾನೇ ನಮಸ್ಕಾರ ಮಾಡಿದ್ನಿ. ಅಪ್ಪಾರ, ಇದ್ದುದೊಂದು ಮಗ ತೀರ್ಕೊಂಡು ಹೋಗ್ಯದ, ಐದಾರು ವರ್ಷ ಆಯ್ತು, ಇದ್ದುದೊಂದು ಮಗ ಹೋಗ್ಯದ, ಅದಕ್ಕೆ ದುಃಖ ಮಾಡ್ಕೋತ ಅಲ್ಲಿ ಕೂತಾಳ ಅಂದಾಗ ನನ್ನ ಪತ್ನಿನ ಕರ್ಕೊಂಡ್ ಬಾ ಅಂದಾಗ ಕರ್ಕೊಂಡ್ ಬಂದಿವಿ. ಬಂದ್ ಕಾಲು ಬೀಳ್ತಾಳ. ನನ್ನ ನನ್ನ ಮೈದ್ನ, ನನ್ನ ಮಾವ, ನಮ್ಮ ಮನ್ಯಾಗಿನವ್ರು ಇಪ್ಪತ್ತೈದು ಮೂವತ್ತು ವರ್ಷ ಆಯ್ತು, ಮೂರನೇ ತಲಿ ನಮ್ಮಲ್ಲಿ ಡೊಳ್ಳಿನ ಹಡಕೆ ಬಂದದ, ಸೇವಾದಾಗ ತೊಡಕಿದೀವಿ. ಏನ್ ಮಾಡೋದು, ಇದ್ದದ ಮಗ ಒಂದು ಕಸ್ಕೊಂಡ್ ಹೋಗೈತ ಹಳ್ಳಿ ಕತ್ತಳು. ಅವಾಗ ಅಪ್ಪಾರಂದ್ರು, ತಂಗಿ ನೀ ಅಳಾಕ್ ಹೋಗ್ಬೇಡ, ನಿನ್ನ ಮನ್ಯಾಗಿನವ್ರು ನಿಮ್ಮ ಮಾಲಕ, ನಿಮ್ಮ ಮಾವ, ನಿಮ್ಮ ಮೈದನ ಏನು ದುಡ್ದಾರಲ್ಲ, ಮನವಿ ಮದುಗೊಂಡ ಮಹಾರಾಜರ ಮೇಲೆ ಏನ್ ಮಾಡ್ಯಾರ ಅಂತ ಕೇಳಿದ್ರ ಭಾರ ಮಾಡಿ ಇಟ್ಟಾರ. ಆ ಭಾರ ತೀರ್ಸ್ಬೇಕಾದ್ರ ಮುಂದಿನ ವರ್ಷ ಕರೆ ಅಮೋಘ ಸಿದ್ಧ ಮಧುಗೊಂಡ ಮಹಾರಾಜರಿದ್ರ ನಿಮ್ ಹೊಟ್ಟೆಲೆ ಮುಂದಿನ ವರ್ಷ ಮಧುಗೊಂಡ ಮಹಾರಾಜ ಹುಟ್ಟಿ ಬರ್ತಾನಂತ ತಿಳಿದು ನಮ್ಮಪ್ಪ ಆಶೀರ್ವಾದ ಮಾಡಿದ್. ಬಂಧುಗಳೇ, ಆಶೀರ್ವಾದ ಮಾಡಿದ.
ಹೋಗಿ ನಾಲ್ಕು ತಿಂಗಳಾಗಿತ್ತು, ಹೊಟ್ಟಿಲೆ ನಿತ್ತಳು. ಹೊಟ್ಟಿಲೆ ನಿತ್ತ ಅಪ್ಪಾರಿಗೆ ಬಂದು ದರ್ಶನ ತಗೊಂಡು ಹೋದಿವಿ. ವರ್ಷ ತುಂಬುದ್ರೊಳಗ, ಜಾತ್ರೆ ತುಂಬುದ್ರೊಳಗ ಗಂಡು ಮಗ ಹುಟ್ಟಿದ. ಅವನ ಹೆಸರು ಏನ್ ಇಟ್ಟಾನ ಅಂತ ಕೇಳ್ರ, ಮಧುಗೊಂಡ ಮಹಾರಾಜ ಅಂತ ಹೆಸರು ಇಟ್ಟಾನೆ ಬಂಧುಗಳೇ. ಮಧುಗೊಂಡ ಮಹಾರಾಜ ಅಂತ ಹೆಸರು ಇಟ್ಟಾನಿ. ಈ ವರ್ಷ ನಾಲ್ಕನೇ ವರ್ಗ ಅದಾನ. ಹೋದ ವರ್ಷ ಅಲ್ಲ, ಆಚೆ ಕಡೆ ವರ್ಷ, ಹಿಂದಿನ ವರ್ಷ ನಾನೇ ನಮ್ಮ ಮನ್ಯಾಗಿನವ್ರು ನನಗೆ ಗೊತ್ತಿಲ್ದ ಬೇಡ್ಕೊಂತಿದ್ರು, ನನ್ನ ಮನೆಗೆ ಅಮೋಘ ಸಿದ್ಧ ದೀಪ ಹಚ್ಚಬೇಕ, ಅವಾಗ ನಾ ತುಲಾಭಾರ ಇಬ್ರು ಮಗ ನಾನ ಕೂಡಿ ಮಾಡ್ಬೇಕಂತ ಹೇಳಿ ಬೇಡ್ಕೊಂಡಿದ್ರು. ಬಂಧುಗಳೇ, ಆಶೀರ್ವಾದ ಹೆಂಗ ಮಾಡ್ರ ಅಂತ ಕೇಳ್ರ, ಬುಟ್ಟಿ ಬಂಗಾರಕ್ಕಿಂತನೂ ಬಟ್ ಭಂಡಾರ್ ಲೇಸ್ ಅಂತ ಹೇಳ್ತೀವಿ. ಬಟ್ ದಟ್ಟಿದ್ದವ್ರು ನನ್ನ ಬೆಟ್ಟ ದಟ್ಟ ಬೆಳೆಸ್ತಕ್ಕಂಥ ತಾಕತ್ ಯಾರಲ್ಲಿ ಇತ್ತಂದ್ರ ನಮ್ಮಪ್ಪ ಅವಧೂ ಸಿದ್ಧ ಮಹಾರಾಜನಲ್ಲದ ಬಂಧುಗಳು, ಅವಧೂ ಸಿದ್ಧ ಮಹಾರಾಜನಲ್ಲದ ಅಂತ ಆಶೀರ್ವಾದ ಮಾಡಿದ್ರು. ವರ್ಷ ತುಂಬುದ್ರೊಳಗ ಗಂಡು ಮಗ ಹುಟ್ಟಿದ, ಮಧುಗೊಂಡ ಮಹಾರಾಜ ಅಂತ ಹೆಸರಿಟ್ಟನಿ. ಮಧುಗೊಂಡ ಮಹಾರಾಜ ಹೆಂಗ ಹಠವಾದಿ ಇದ್ದಲ್ಲ, ನನ್ನ ಮಗನು ಹಂಗ ಹಠವಾದಿ ಇದ್ದಾನ. ಸಾಲಿಗೆ ಹೋಗೋ ತಮ್ಮ ಅಂದ್ರ ಸಾಲಿ ತಪ್ಪಿಸಿ ಮನ್ಯಾಗ ತಿರುಗಾಡ್ತಾನ. ಮಹಾರಾಜರನ್ನು ಹಂಗ ಮಾಡ್ತಿದ್ರು ಬಂಧುಗಳೇ. ಆದ್ರ ಅಪ್ಪಾರು ಹೇಳ್ಯಾರ, ತಪ್ಪಿ ಎಲ್ಲರೇ ನಮ್ಮ ಅಪ್ಪ ಮಧುಗೊಂಡ ಅಪ್ಪನ ತಪ್ಪಿ ನೀವೆಲ್ಲರೇ ಬಡದಿರಿಪ್ಪ ಅಂತ ಗಂಡ ಹೆಂಡತಿಗೆ ತಾಕೀತು ಮಾಡ್ಯಾರ ಬಂಧುಗಳೇ, ತಾಕೀತು ಮಾಡ್ಯಾರ. ಆ ಮಧುಗೊಂಡ ಮಹಾರಾಜನ ಹಂಗ ಅದಾನ. ಹೋದ ವರ್ಷ ಕರ್ಕೊಂಡ್ ಬಂದಿದೆ, ಈ ವರ್ಷ ಬಂದಿಲ್ಲ, ಹಾಸ್ಟೆಲ್ದಾಗ ಅದಾನ. ಮುಂದಿನ ವರ್ಷ ಜಾತ್ರೆಗೆ ಇಬ್ಬರು ನಾವು ಅವರ ಕೂಡಿ ಬಂದು ನಿಮಗೆ ಮತ್ತೆ ಭೇಟಾಗ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೇನೆ ಬಂಧುಗಳೇ. ಇದು ವಸ್ತು ಸಾಮಾನ್ಯ ಅಲ್ಲ. ತ್ರಿಕಾಲ ಜ್ಞಾನಿ ಇದ್ದವ್ರಿಗೆ ಮಾತ್ರ ಗೊತ್ತಾಗ್ತದ ಸರ್ ಇಂಥದ. ತ್ರಿಕಾಲ ಜ್ಞಾನಿ ಇದ್ದವ್ರಿಗೆ ಮಾತ್ರ ಗೊತ್ತಾಗ್ತದ. ಇದು ಭಂಡಾರ ಏನ್ ಮಾಡ್ತೈತೆ ಅಂತ ಕೇಳಿದ್ರೆ, ಭಂಡಾರ ನಂಬಿದವ್ರ ಬಾಳ್ವೆ ಬಂಗಾರ ಆಗ್ತದ ಬಂಧುಗಳೇ. ತಮ್ಮೆಲ್ಲರಿಗೆ ಗೊತ್ತಿರಬೇಕು ಅಂತಕ್ಕಂಥ ಮಾತನ್ನ.